Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅರವತ್ತೆಂಟನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿತು. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಗೆ ಐದುನೂರ ತೊಂಬತ್ತು ಕೋಟಿ ಸಾಲದ ಹೊರೆ ಇದ್ದು, ಇದರ ಬಡ್ಡಿಯು ವಾರ್ಷಿಕವಾಗಿ ಎಪ್ಪತ್ತು ಕೋಟಿ ರು ಆಗುತ್ತದೆ. ಮುಂದಿನ ಎಲ್ಲ ಆಗುಗಳನ್ನು ಮನಗಂಡು ಕಾರ್ಖಾನೆಯನ್ನು ಋಣಮುಕ್ತಗೊಳಿಸುವ ಉದ್ದೇಶದಿಂದ ಖಾಸಗಿಯವರಿಗೆ ಲೀಸ್ ನೀಡುವ ಪರಿಸ್ಥಿತಿ ಎದುರಾಗಿದೆ. ಕಾರ್ಖಾನೆ ಕಾರ್ಯಕ್ಷೇತ್ರದಲ್ಲಿನ ಉತ್ತಮ ಇಳುವರಿ ಕಬ್ಬು ಹೊರ ರಾಜ್ಯ ಕಾರ್ಖಾನೆಗಳಿಗೆ ಪಾಲಾಗುತ್ತಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ದ್ವಿಮುಖ ಧೋರಣೆಯಿಂದ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ. ಅದರಲ್ಲಿ ಹಿರಣ್ಯಕೇಶಿ ಒಂದು. ಕಳೆದ ಬಾರಿ ಹಿರಣ್ಯಕೇಶಿ ಕಾರ್ಖಾನೆಗೆ ನುರಿಸಿದ ಕಬ್ಬಿಗೆ ನಮ್ಮ ಆಸ್ತಿ ಅಡಮಾನ ಇಟ್ಟು ಒಂದೂರ ಹನ್ನೆರಡು ಕೋಟಿ ಬಿಲ್ ಕೊಟ್ಟಿದ್ದೇವೆ ಎಂದು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶಣ್ಣ ಕತ್ತಿ ಅವರು ಹೇಳಿದರು.
ನಾವು ನಿಮ್ ಜೊತೆಗೆ ಇದ್ದೇವೆ, ಇಲ್ಲ ನೀವೇನು ಕೇಳಿ ಹೋಗ್ಬೇಕಂತ ಅನ್ನೋದಿಲ್ಲ.
ಇದೇ ಸಂದರ್ಭದಲ್ಲಿ ಕಾರ್ಖಾನೆಯ ಅಧ್ಯಕ್ಷ ನಿಖಿಲ್ ಕತ್ತಿ ಅಧ್ಯಕ್ಷತೆ ವಹಿಸಿದ್ದರು.
ಇದೆಲ್ಲ ಕಾಳಜಿ ವಿಚಾರಗಳು ಕಳಕಳಿ ಇಟ್ಕೊಂಡ ಈ ಸಂಘದ ಸಂ- ಈ ಸಂಸ್ಥೆ ಕ್ವಾಲಿಟಿ ಉಳಿಸ್ಬೇಕಂತ ಇಂಥ ಏನು ರೋಗಲ್ಲ.
ಕಾರ್ಯನಿರ್ವಾಹಕ ನಿರ್ದೇಶಕ ಸತಪ್ಪ ಕರ್ಕಿನಾಯ್ಕ್ ಅವರು ವಾರ್ಷಿಕ ಸರ್ವಸಾಧಾರಣ ಸಭೆಯ ವಿಷಯ ಪಟ್ಟಿ ಓದಿ ಮಂಜೂರು ಪಡೆದರು.
ಒಂದ್ಸಲ ಅನೇಕ ಸಲ ಹಣ ಎಲ್ಲ ಕೊಡದಾಗ, ಬಾಕಿ ಹೊಡೆದಾಗ ನಾವು ಎಲ್ಲರೂ ನಾವು ಬಂದು ಹೇಳಿದಾಗ, ಅಲ್ಲ, ಅದು ಮಾಡಿ ಮಾಡಿ ಮಾಡಿ
ಈ ಈ ಸಂದರ್ಭದಲ್ಲಿ ಲೀಸ್ ಆಧಾರದಲ್ಲಿ ಕಾರ್ಖಾನೆ ನೀಡಲು ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಕಾರ್ಮಿಕ ಪ್ರತಿನಿಧಿ ಮೋಹನ್ ಕೋಠಿವಾಲೆ ಸೇರಿದಂತೆ ಇತರರು ಆಕ್ಷೇಪ ವ್ಯಕ್ತಪಡಿಸಿದರು.
ನಮ್ಗೆ ಯಾವಾಗ ಯಾವಾಗ ಲೇಟ್ ಆಗಿಲ್ಲ. ಅದಕ್ಕೆ ಕೇಳೋ ಪ್ರಸಂಗ ಬರಲಿಲ್ಲ ಅಂದ್ಕೂಡಲೇ ನಮ್ಗ ತಮ್ಮನ್ನು ಕೇಳಿದ್ರು.
ಈ ಕ್ಷಣದಲ್ಲೇ ಕಾರ್ಖಾನೆ ನಡೆಸಲು ಯಾರೇ ಮುಂದೆ ಬಂದರೂ ಬಿಟ್ಟುಕೊಡಲು ಸಿದ್ಧ ಎಂದು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶಣ್ಣ ಕತ್ತಿ ಅವರು ಹೇಳಿದರು. ಲೀಸ್ ಕುರಿತು ಪರ ವಿರೋಧ ಚರ್ಚೆಗಳು ನಡೆದವು. ಸಭೆಯಲ್ಲಿ ಉಪಸ್ಥಿತಿ ಸಂಚಾಲಕರಾದ ಶಿವನಾಯ್ಕ್ ನಾಯ್ಕ, ಸುರೇಶ್ ಬೆಲ್ಲದ್, ಶಿವಪುತ್ರಪ್ಪ ಶಿರ್ಕೋಳಿ, ಪ್ರಭುದೇವ್ ಪಾಟೀಲ್, ಬಾಬಾಸಾಹೇಬ್ ಅರ್ಬೋಳೆ, ಬಸವರಾಜ್ ಕಲ್ಲಟ್ಟಿ, ಅಶೋಕ್ ಪಟ್ಟಣಶೆಟ್ಟಿ, ಬಸವರಾಜ್ ಮರಡಿ, ಸುರೇಂದ್ರ ದೊಡ್ಡಲಿಂಗನವರ್, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಸಂಗಮ್ ಶುಗರ್ಸ್ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಕೆಇಬಿ ಅಧ್ಯಕ್ಷ ಕಲ್ಗೋಡ ಪಾಟೀಲ್, ಮುಖಂಡರಾದ ಅಮರ್ ನಲವಡೆ, ಮಹಾವೀರ್ ನಿಲಜಗಿ, ಪೃಥ್ವಿ ಕತ್ತಿ, ಬಿಬಿ ಪಾಟೀಲ್, ಶ್ರೀಕಾಂತ್ ಹತ್ನೂರೆ ಹಾಗೂ ಇತರರು ಮತ್ತು ಗಣ್ಯಮಾನ್ಯರು, ರೈತ ಬಾಂಧವರು, ಕಾರ್ಖಾನೆ ಹಿತಚಿಂತಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಆಡಳಿತ ಮಂಡಳಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಕೊಡ್ತೇನೆ. ಅಧ್ಯಕ್ಷರು, ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀ ನಿಖಿಲ್ ನಾಯಕ್ ಅವರನ್ನ ಈ ಒಂದು ಸಭೆಗೆ ಆಡಳಿತ ಮಂಡಳಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ.
ಎಲ್ಲ ಸನ್ಮಾನ್ಯ ಸದಸ್ಯರು ಪ್ರತಿ ವಿಷಯಕ್ಕೆ ತಮ್ಮ ಸೂಚನೆಯನ್ನು ಹಾಗೂ ಅನುಮೋದನೆ ನೀಡಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇನೆ. ವಿಷಯ ನಂಬರ್ ಒಂದು, ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆಯ ನಡವಳಿಕೆಗಳನ್ನು ದೃಢೀಕರಿಸುವುದು. ವಿಷಯ ನಂಬರ್ ಎರಡು, ಸನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ಅಂಗೀಕರಿಸುವುದು. ವಿಷಯ ನಂಬರ್ ಮೂರು, ಕಾರ್ಖಾನೆಯ ಸಲುವಾಗಿ ನೇಮಕ ಮಾಡಿಕೊಂಡ ಶಾಸನಾತ್ಮಕ ಲೆಕ್ಕ ಪರಿಶೋಧಕರಾದ Messrs S G Balikundri and Company Chartered Accountant Belagavi ಅವರಿಂದ ತಪಾಸಣೆಯಾದ ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಡಾವೆ, ಸಕ್ಕರೆ ತಯಾರಿಕೆ, ಸ್ಪಿರಿಟ್ ಮತ್ತು ಎಥೆನಾಲ್ ತಯಾರಿಕೆ, ವಿದ್ಯುತ್ ತಯಾರಿಕೆ, ವ್ಯಾಪಾರ, ಲಾಭ ಹಾನಿ ಪತ್ರಿಕೆಗಳನ್ನು ಪರಿಶೀಲಿಸಿ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊನೆಗೊಂಡ ಅಡಾವೆ ಪತ್ರಿಕೆಗಳನ್ನು ಅಂಗೀಕರಿಸುವುದು. ವಿಷಯ ನಂಬರ್ ನಾಲ್ಕು, ಸನ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಸಲುವಾಗಿ ಲೆಕ್ಕ ಪರಿಶೋಧಕರಿಂದ ಕೊಡಲ್ಪಟ್ಟ ಆಡಿಟ್ ಮೆಮೊ ಮತ್ತು ಅವುಗಳ ಸಂಚಾಲಕ ಮಂಡಳಿಯವರು ತಯಾರಿಸಿದ ಸಮಜಾಯಿಷಿಗಳನ್ನು ಚರ್ಚಿಸಿ ಒಪ್ಪುವುದು. ವಿಷಯ ನಂಬರ್ ಐದು, ಸನ್ ಎರಡ್ ಸಾವಿರದ
ಧನ್ಯವಾದಗಳನ್ನು ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಇನ್ನು ವಿಷಯ ನಂಬರ್ ಹತ್ತರ ಬಗ್ಗೆ ಕಾರ್ಖಾನೆಯ ಸದಸ್ಯರು ಯಾರಾದರೂ ಇದ್ರೆ ಅದ್ರ ಬಗ್ಗೆ ಅಲ್ಲೇ ನಡೀತಾರೆ ಹಾಗಾಗಿ ಇಲ್ಲಿ ಬಂದು ಅದ್ರ ವಿಷಯ ಬಗ್ಗೆ ಯಾಕೆ ನಿಮಗೆ ವಿರೋಧದ ಬಗ್ಗೆ ನಾಲ್ಕರಿಂದ ಐದು ಆರು ತಿಂಗಳು ಬಿಲ್ಲು ತಡ ಆದವು. ನಾಲ್ಕರಿಂದ ಐದು ತಿಂಗಳು ಬಿಲ್ಲು ತಡ ಆದವು. ಇಷ್ಟೆಲ್ಲ ತಡ ಆದರೂ ಸಹಿತ ನಿಮಗೆ ನಾ ಧನ್ಯವಾದ ಹೇಳ್ತೇನೆ. ಬರೀ ನನಗೆ ತಾಲೂಕಿನಾಗ ಯಾರು ಫೋನ್ ಮಾಡಲಿಲ್ಲ, ಹೊರಗಿನ ತಾಲೂಕದ್ದು ಒಂದು ಮೂರ್ನಾಲ್ಕು ಫೋನ್ ಬಿಟ್ರೆ ತಾವ್ಯಾರೂ ಫೋನ್ ಮಾಡಲಿಲ್ಲ. ಸಾವುಕಾರ ಬಿಲ್ ಕೊಡ್ತಾನ ಮಗ ಅನ್ನುವಂಥ ಧೈರ್ಯವಾಗಿ ಫೋನ್ ಮಾಡಲಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾರೆ. ಅವತ್ತು ಕತ್ತಿ ಮನೆತನದವರು ಅಪ್ಪಗೌಡ ಪಾಟೀಲರು, ಬಸವಗೌಡ ಪಾಟೀಲರು, ಮಲ್ಲಗೌಡರು, ವಿಶ್ವನಾಥ್ ಕತ್ತಿಯವರು ಅನೇಕ ಸಮಸ್ಯೆಗಳನ್ನ ಎದುರು ಹಾಕೋರು ಸಹಕಾರಿ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದ್ರು. ಆದ್ರೆ ಮೊನ್ನೆ ಸಹಿತ ಈ ಬಿಲ್ ಕೊಡ್ಬೇಕಾದ್ರೆ ನನ್ನ ಹೊಲ ಮನಿ ಎಲ್ಲ ಆಸ್ತಿ ಹೊರದು ನಿಮ್ಮ ಬಿಲ್ ಕೊಟ್ಟು ಇವತ್ತು ನಿಮ್ಮ ಮುಂದೆ ಬಂದ ಅನ್ನೋ ಮಾತ್ರ ಸಹಿತ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದನ್ನ ಕೊಟ್ಟು ಹೊರಗೆ ಸಹಿತ ಯಾವ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗಿಲ್ಲ. ಆ ನಾಲ್ಕು ತಿಂಗಳು ಅವರೇ ರೈತರ ಬಿಲ್ ಕೊಡೋತನ ಯಾವ ಕಾರ್ಯಕ್ರಮ ಆಗಿದೆ. ಎಚ್ ಎಂ ಟಿ ಎರಡು ಹನ್ನೆರಡು ಕೋಟಿ ಕಮಿಷನ್, ಎರಡು ಕೋಟಿ ನಲವತ್ತು ಲಕ್ಷ ಎಚ್ ಎಲ್ ಟಿ, ಇದೆಲ್ಲ ಕೊಟ್ಟ ನಂತರ ನಾ ಹೊರಗೆ ಕಾರ್ಯಕ್ರಮ ಅಟೆಂಡ್ ಆಗಿದ್ದು. ಅಂದ್ರೆ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತೈತಿ. ಆ ಒಂದು ವಿಚಾರದಾಗ ಈ ಮಾತನ್ನು ಹೇಳ್ತಾ ಇದ್ವಿ ಪ್ರಸಂಗ. ಇನ್ನು ಈ ಮಾತನ್ನು ಹೇಳ್ತಾ ಇರ್ಬೇಕಾದ್ರೆ ಮೊನ್ನೆ ದಿವಸ ಎಲ್ಲೋ ಒಂದು ನ್ಯೂಸ್ ನೋಡಿದ್ವು, ಎಂಟುನೂರ ಹನ್ನೆರಡು ಕೋಟಿ ರೂಪಾಯಿ ಸಾಲ ಖರೆ. ಆದ್ರೆ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ತುಂಬಿ ಇವತ್ತಿಗೆ ನಮ್ಮ ಮ್ಯಾಗ ಸಾಲ ಉಳಿದಂದ್ರೆ ಐನೂರ ಮೂವತ್ತೊಂಬತ್ತು ಕೋಟಿ ಅಲ್ಲಿ ಸಾಲ. ಅದರ ನಂತರ ಷೇರುದಾರರ ಷೇರುದಾರರ ಡಿಪಾಸಿಟ್, ಬಿಡ್ ಷೇರುದಾರರ ಡಿಪಾಸಿಟ್, ಅದ್ರ ಮೇಲೆ ಆಗಿರ್ತಕ್ಕಂಥ ಬಡ್ಡಿ ಎಲ್ಲ ಕೂಡಿಸಿ ಸರ್ ಐದು ಐದು ನೂರ ತೊಂಬತ್ತು ಕೋಟಿ ರೂಪಾಯಿ ಇವತ್ತು ದಿವಸ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಡ್ತಕ್ಕಂಥ ಬಾಕಿಗಳಲ್ಲಿ ಇದೆ. ಇದು ಬಿಟ್ಟರೆ ನಮ್ಮಲ್ಲಿ ಯಾರೂ ಇಲ್ಲ. ನಾಲ್ಕರಿಂದ ಐದು ಆರು ತಿಂಗಳು ಬಿಲ್ ತಡ ಅದು. ನಾಲ್ಕರಿಂದ ಐದು ತಿಂಗಳು ಬಿಲ್ ತಡ ಅದು. ಇಷ್ಟೆಲ್ಲ ತಡ ಆದರೂ ಸಹಿತ ನಿಮಗೆ ನಾ ಧನ್ಯವಾದ ಹೇಳ್ತೇನೆ. ಬರೀ ನನಗೆ ತಾಲೂಕಿನಾಗ ಯಾರು ಫೋನ್ ಮಾಡಲಿಲ್ಲ. ಹೊರಗಿನ ತಾಲೂಕದ್ದು ಒಂದು ಮೂರ್ನಾಲ್ಕು ಫೋನ್ ಬಿಟ್ರೆ ತಾವ್ಯಾರೂ ಫೋನ್ ಮಾಡಲಿಲ್ಲ. ಸಾವುಕಾರ ಬಿಲ್ ಕೊಡ್ತಾನ ಮಗ ಅನ್ನುವಂಥ ಧೈರ್ಯವಾಗಿ ಫೋನ್ ಮಾಡಲಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾರೆ.